Welcome back to my channel Saurabh learning word. ಒತ್ತಕ್ಷರಗಳು ನಾಲ್ಕು: ಓತ್ವ, ಓತ್ವ, ಔತ್ವ. ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು ಚಿತ್ರ. ಕೊಡೆ, ಡೋಲು. ಕೊಡೆಯಲ್ಲಿ ಓತ್ವ ಇದೆ, ಡೋಲಿಗೆ ಓತ್ವ, ನೌಕೆ ಔತ್ವ. ಪದಗಳನ್ನು ಗುಂಡಾಗು ನಕಲಿ ಮಾಡಿಸಿ. ಗುಂಡಾಗಿ ಬರೆಸ್ಬೇಕು ಪದಗಳನ್ನ. ಕೊಡೆ, ಗೊರವ, ಚೋಗ, ಜೊತೆ. ಈ ರೀತಿ ಗುಂಡಾಗಿ ಬರೆಸ್ಬೇಕಾಗುತ್ತೆ. ನಂತರ ಇಲ್ಲಿ ಟಮ್ ಟೊಮೊಟೊ ಸಾರಿ ಟೊಮೆಟೊ, ತೊರೆ, ದೊರೆ, ನೊರೆ, ಪೊರೆ, ಮೊರೆ, ಬೊಂಬೆ, ಹೊರೆ. ಈ ರೀತಿ ಇದೆ. ನಂತರ ಓತ್ವ. ಓತ್ವ ಅಂತ ಅಂದರೆ ಒತ್ತು ಪ್ಲಸ್ ದೀರ್ಘ, ಒತ್ತು ಮತ್ತು ದೀರ್ಘ ಸೇರಿ ಓತ್ವ ಆಗುತ್ತೆ. ಕೊರೆ, ಕೋರೆ, ಗೋಡೆ, ಚೋಟು, ಜೋ ಗುಳ. ಈ ರೀತಿ ಓತ್ವ ಅಂತ ಅಂದರೆ ಒತ್ತು ಮತ್ತು ಓತ್ವ ಮತ್ತು ದೀರ್ಘ. ಓತ್ವ ಅಂತ ಅಂದರೆ ನೋಡ್ತಾ ಇರ್ಬೋದು. ಈಗ ಔತ್ವ. ಔತ್ವಗೆ ನಾವು ಇದಿಷ್ಟು ನಾವು ಇದನ್ನು ಔತ್ವ ಅಂತ ಹೇಳಿ ಕರಿತೀವಿ. ಕೌರವ, ಗೌರವ, ಚೌ ಚೌ, ಜೌ ಗು. ಈ ರೀತಿ ಈ ಮೂರು ಲೈನಲ್ಲಿರುವಂಥ ಪದಗಳನ್ನು ಮಕ್ಕಳಿಗೆ ಬರೆಸ್ಬೇಕು. ಇದನ್ನು ಇನ್ನೊಂದು ಸಲ ಓದಿ ಹೇಳ್ತೀನಿ. ಕೌರವ, ಗೌರವ, ಚೌಚೌ, ಜೌಗು, ಡೌಲು, ತೌರು, ಡೌ ದೌಡು, ಪೌರ. ಇಲ್ಲಿ ನಾವು ಜಾಸ್ತಿ ಯಾವ ಪದಗಳನ್ನು ಕೇಳಿರ್ತೀವಿ ಅಂದರೆ ಕೌರವ ಅನ್ನೋ ಪದನ ಕೇಳಿರ್ತೀವಿ, ಕೌರವರು ಪಾಂಡವರು, ಗೌರವ ಅನ್ನೋದು ಕೇಳಿರ್ತೀವಿ, ಪೌರ ಅನ್ನೋದನ್ನು ಜಾಸ್ತಿ ನಾವು ಕೇಳಿರ್ತೀವಿ. ಇವೆಲ್ಲ ಕೇಳಿದ ಪದಗಳು. ಬೌ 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 ಕೇಳಿರ್ತೀವಿ, ನಾಯಿ ಬೌ ಬೌ ಎಂದಿತು. ಮೌನ, ಮಾತು ಮೌನ. ಯೌವನ, ಯೌವನನೂ ಕೇಳಿರ್ತೀವಿ, ವೃದ್ಧಾಪ್ಯ, ಯೌವನ ಈ ರೀತಿ ಬರುತ್ತೆ. ಸೌಟು, ಸೌಟನ್ನು ಕೇಳಿರ್ತೀವಿ ಮತ್ತು ಬಳಸಿರ್ತೀವಿ. ನೀಡಿರುವ ಪದಗಳನ್ನು ಬರೆಯಲು ತಿಳಿಸಿ. ಇದು ಅಭ್ಯಾಸದಲ್ಲಿ ಬರುತ್ತೆ. ಕೊಟ್ಟಿರುವ ಇಲ್ಲಿ ಪದಗಳನ್ನು ನಾವು ಮಕ್ಕಳಿಗೆ ಬರೆಸಿ ತಿಳಿಸ್ಬೇಕಾಗುತ್ತೆ. ಇಲ್ಲಿ ಕಾಪಿ ರೈಟಿಂಗ್ ಥರ ಎರಡು ಲೈನನ್ನು ಕೊಟ್ಟಿದ್ದಾರೆ. ಈ ಎರಡು ಗೆರೆಗಳನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡು ನಾವು ಬರೀಬೇಕು. ಕೊಳೆ, ಕೋಳಿ, ಕೌತುಕ, ಘೋರಗ. ಅದೇ ರೀತಿಯಲ್ಲಿ ಗೋವು, ಗೌರಿ, ಚೋಳ, ಚೌಲ, ಜೋಗುಳ, ಜೌಗು, ಡೋಲು, ತೊಲೆ, ತೋರ, ತೌಳವ, ದೊಣೆ, ದೋಣಿ, ನೊಣ, ನೋಟ, ನೌಕೆ, ಪೊಸತು, ಪೋರ, ಪೌಳಿ, ಯೋಜನ, ಯೌವನ, ಲೋಕ, ಶೋಕಿ, ಶೌರಿ, ಸೊಗಸು, ಸೂರೆ, ಸೌತೆ, ಹೊಸ, ಹೋತ. ಕೊಟ್ಟಿರುವ ವಾಕ್ಯಗಳನ್ನು ಓದಿಸಿ ಬರೆಯಿಸಿ. ಹುಡುಗರು ಟೋಪಿಯ ಆಟ ಆಡಿದರು. ಇಲ್ಲಿ ಹು ಡು ಗ ರೋ ಟೋಪಿಯ ಆಟ ಆಡಿದರು. ಈ ರೀತಿ ಮಕ್ಕಳ ಹತ್ರ ಹೇಳಿಸಿ ಬರೆಸ್ಬೇಕಾಗುತ್ತೆ. ಮಳೆ ಮಳೆ ಮಳೆ, ಕೊಡೆ ಹಿಡಿದು ನಡೆ, ಟೊಮೊಟೊ ಸಾರು ಬಲು ರುಚಿ, ಡಮ ಡಮ ಡೋಲು ಬಡಿದು ಕುಣಿದ ಬಾಲು. ಚಿತ್ರಕ್ಕೆ ಬಣ್ಣ ತುಂಬಲು ತಿಳಿಸಿ. ಇಲ್ಲಿ ಹೆಲಿಕಾಪ್ಟರ್ನ ಎಲಿ ಏರೋಪ್ಲೇನ್ ಚಿತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಣ್ಣ ತುಂಬಲು ಮಕ್ಕಳಿಂದ ಹೇಳಬೇಕು. ಇಲ್ಲಿ ಯಾವುದೇ ಚುಕ್ಕಿ ಕೊಟ್ಟಿಲ್ಲ, ಹಾಗೆ ಹೆಲಿಕಾಪ್ಟರ್ನ ಸಾರಿ ಏರೋಪ್ಲೇನನ್ನು ಬರೆದಿದ್ದಾರೆ. ಅದಕ್ಕೆ ಬಣ್ಣ ತುಂಬಬೇಕು. ಯಾವುದೇ ತಿದ್ದುಪಡಿ ಇಲ್ಲಿ ಮಾಡೋಂತಿಲ್ಲ. ಕಲಿತ ಗುಣಿತಾಕ್ಷರಗಳು. ಈಗ ಏನು ನಾವು ಕಲ್ತಿದ್ದೀವೋ ಇಷ್ಟು ತನಕ ಆ ಎಲ್ಲ ಗುಣಿತಾಕ್ಷರಗಳ ಒಂದು ಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಆ ಪಟ್ಟಿಯಲ್ಲಿ ಹೆಸರು ಇದೆ, ಉದಾಹರಣೆ, ಸ್ವರ ಚಿಹ್ನೆ, ಅಕ್ಷರ, ಪದ ಇಷ್ಟಿದೆ. ತಲೆಕಟ್ಟು, ಕಾಕ್ಕೆ ತಲೆಕಟ್ಟು, ಇಲ್ಲಿ ನೋಡ್ತಾ ಇರ್ಬೋದು. ಇದು ಅದು ಚಿಹ್ನೆ, ತಲೆಕಟ್ಟು ಚಿಹ್ನೆ. ಅಕ್ಷರ ಕ ಕರ, ಇಳಿ, ಕಾಕೆ ಇಳಿ, ಖ ಕಾ ಕಾಗೆ, ಗುಡಿಸು, ಕಾಕೆ ಗುಡಿಸು, ಇದು ಗುಡಿಸುವ ಚಿಹ್ನೆ. ಕಿ ಕೀಟಕೆ, ಗುಡಿಸಿನ ದೀರ್ಘ, ಕಾಕೆ ಗುಡಿಸಿನ ದೀರ್ಘ, ಇದು ಸ್ವರ ಚಿಹ್ನೆ. ಕೀ ಆಗುತ್ತೆ ಕೀಟ. ಕೊಂಬು, ಕ ಕಾಕೆ ಕೊಂಬು, ಇದೆ ಕೊಂಬಿನ ಚಿಹ್ನೆ. ಕು ಕುರಿ, ಕೊಂಬಿನ ಇಳಿ, ಕಾಕೆ ಕೊಂಬಿನಿಳಿ, ಈ ರೀತಿ ಇದು ಸ್ವರ ಚಿಹ್ನೆ. ಖೂ ಕೂಸು. ವಟ ವಟ ರುಸುಳಿ ಅಂದರೆ ನಾವು ಒಟ್ರುಸುಳಿ ಅಂತ ಹೇಳ್ತೀವಲ್ಲ ಅದು ವಟ ರುಸುಳಿ, ಕಾಕೆ ಒಟ್ರುಸುಳಿ, ಇದು ಚಿಹ್ನೆ, ಸ್ವರ ಚಿಹ್ನೆ. ಕೃ ಕೃಪಾ. ಏತ್ವ, ಕಾಕೆ ಏತ್ವ, ಇದು ಏತ್ವದ ಚಿಹ್ನೆ. ಕೆ ಕೆರೆ, ಏತ್ವ ಏತ್ವನ ದೀರ್ಘ, ಕಾಕೆ ಏತ್ವನ ದೀರ್ಘ, ಇದು ಸ್ವರ ಚಿಹ್ನೆ. ಕೆ ಕೆರೆ.
ಏತ್ವ ಕಾಕೆ ಐ ಸಾರಿ ಐತ್ವ ಕಾಕೆ ಐತ್ವ, ಇದು ಸ್ವರ ಚಿಹ್ನೆ ಖೈ ಕೈ. ಓತ್ವ ಕಾಕೆ ಓತ್ವ, ಇದು ಸ್ವರ ಚಿಹ್ನೆ ಕೋ ಕೊಡೆ. ಔತ್ವ ಔತ್ವನ ದೀರ್ಘ ಕಾಕೆ ಔತ್ವನ ದೀರ್ಘ, ಇದು ಸ್ವರ ಚಿಹ್ನೆ ಕೋ ಕೋಳಿ. ಔತ್ವ ಔತ್ವಕ್ಕೆ ಕಾಕೆ ಔತ್ವ, ಇದು ಸ್ವರ ಚಿಹ್ನೆ ಕೌ ಕೌದಿ. ಅನುಸ್ವಾರ ಕಾಕೆ ಅನುಸ್ವಾರ, ಇದು ಸ್ವರ ಚಿಹ್ನೆ ಖಂ ಕಂಸ. ವಿಸರ್ಗ ಕಾಕೆ ವಿಸರ್ಗ, ಸ್ವರ ಚಿಹ್ನೆ ಖಂ ಕಹ, ಇದು ಕಂ ಇದು ಕಹ, ಸ್ವರ ಚಿಹ್ನೆ ಇದು ಕಹ. ಸೊ ಮುಂದಿನ ಅಭ್ಯಾಸ ಚಿತ್ರ ತೋರಿಸಿ ಪದ ಹೇಳಿಸಿ. ಇದೆಲ್ಲ ನಾವು ಹಿಂದಿನ ಅಭ್ಯಾಸದಲ್ಲಿ ಅಭ್ಯಾಸ ಮಾಡಿರೋದನ್ನು ಇಲ್ಲಿ ಮತ್ತೆ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ಹೇಳೋಣ ನೋಡಿಲಿ. ಆಕಳು, ಆಕಳಿನ ಚಿತ್ರ ಕೊಟ್ಟಿದ್ದಾರೆ. ಆಕಳು ಇಲ್ಲಿ ಮಕ್ಕಳ ಹತ್ರ ಬರೆಸ್ಬೇಕು. ಆಕಳು ಆಕಳು ಈ ರೀತಿ. ಇಣಚಿ ಚಿತ್ರ ಕೊಟ್ಟಿದ್ದಾರೆ. ನಾವೇನು ಸ್ಕ್ವಾರಲ್ ಅಂತ ಹೇಳ್ತೀವಿ, ಅದು ಇಣಚಿ, ಕನ್ನಡದಲ್ಲಿ ಇಣಚಿ. ಈ ರೀತಿ ಇಲ್ಲಿ ಉಂಗುರದ ಚಿತ್ರ ಕೊಟ್ಟಿದ್ದಾರೆ, ಉಂಗುರ ಅಂತ ಬರಿಬೇಕು. ಇಲ್ಲಿ ಅರಸ, ಎಲೆ, ಮರ, ಇಲಿ, ನೇಗಿಲು, ತೆನೆ. ಇದು ಪಾಠಪೂರ್ವಕ ಅಭ್ಯಾಸಗಳೇ ಆಗಿರುತ್ತೆ. ತಬಲ, ಮೇಜು, ನವಿಲು, ಬಟ, ಕುದುರೆ, ತಮಟೆ, ಶಂಖ, ಹಾವು, ರೈತ, ಕೋತಿ, ನೌಕೆ, ನೊಣ, ಗೋಡೆ, ಚೇಳು, ಕೆರೆ, ಸೈನಿಕ, ಸೌಟು, ಕೋಳಿ. ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ನೆಕ್ಸ್ಟು ಪಾಠಪೂರ್ವಕ ಚಟುವಟಿಕೆ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ ಚಿತ್ರ ಸಹಿತ. ನೀವು ಈ ಚಿತ್ರವನ್ನು ಗುರುತಿಸ್ಬಿಟ್ಟು ನೆಕ್ಸ್ಟ್ ನಾವು ಯಾವ ಪಾಠವನ್ನು ಅಧ್ಯಯನ ಮಾಡ್ತೀವಿ ಅನ್ನೋದನ್ನು ನೀವು ಹೇಳಬೇಕು. Thank you for watching my video. Please subscribe. Thank you.